ಒಸಿ ಹಾಗೂ ಸಿಸಿ ಪಡೆಯದೆ ಕಟ್ಟಡಗಳಿಗೆ ಸೌಲಭ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ವಿಶೇಷ ಸಭೆ ನಡೆಯುತ್ತೆ. ಇವತ್ತಾದರೂ ಕಟ್ಟಡ ಮಾಲೀಕರಿಗೆ ಗುಡ್‌ನ್ಯೂಸ್ ಸಿಗುತ್ತಾ ಕಾದ್ ನೋಡಬೇಕಿದೆ. ಒಸಿ ಹಾಗೂ ಸಿಸಿ ಪಡೆಯದೆ ಕಟ್ಟಡಗಳಿಗೆ ಸೌಲಭ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಒಂದು ಮಹತ್ವದ ಸಭೆ ಇವತ್ತು ನಡೆಯುತ್ತೆ. ಇವತ್ತಾದರೂ ಕಟ್ಟಡ ಮಾಲೀಕರಿಗೆ ಗುಡ್‌ನ್ಯೂಸ್ ಸಿಗುತ್ತಾ ಎಲ್ಲವನ್ನು ಕೂಡ ಕಾದ್ ನೋಡಬೇಕಿದೆ. ವಿದ್ಯುತ್ ಹಾಗೂ ನೀರಿನ ಸಂಪರ್ಕ ನೀಡುವ ಕುರಿತು ಈ ಒಂದು ಸಭೆ ಇದು. ಕಳೆದ ತಿಂಗಳು ಈ ಒಂದು ಸಭೆಯನ್ನು ನಡೆಸಲಾಗಿತ್ತು. ಸೆಪ್ಟೆಂಬರ್ ಇಪ್ಪತ್ತೆಂಟನೇ ತಾರೀಕು ಈ ಸಭೆಯನ್ನು ನಡೆಸಿದ್ರು. ಆದರೆ ಆ ಸಮಯದಲ್ಲಿ ಆ ಸಭೆ ಅಪೂರ್ಣವಾಗಿತ್ತು. ಅಂದ್ರೆ ಯಾವುದೇ ಒಂದು ಡಿಸಿಷನ್ನ ತಗೊಂಡಿರಲಿಲ್ಲ, ಬರೀ ಚರ್ಚೆಗಳು ಮಾತ್ರ ನಡೆದಿದ್ವು. ಹೀಗಾಗಿ ಇವತ್ತು ಸಿದ್ದರಾಮಯ್ಯ ನೇತೃತ್ವದಲ್ಲಿ ಒಂದು ವಿಶೇಷ ಸಭೆಯನ್ನ ಕರೆಯಲಾಗಿದೆ. ಗ್ರೇಟರ್ ಬೆಂಗಳೂರು ಮತ್ತು ರಾಜ್ಯದಲ್ಲಿ ಇತರೆ ಜಿಲ್ಲೆಗಳಲ್ಲಿ ನಿರ್ಮಿಸಿರುವ ಕಟ್ಟಡಗಳಿಗೆ ವಿದ್ಯುತ್ ಹಾಗೂ ನೀರಿನ ಸಂಪರ್ಕ ಕಲ್ಪಿಸಲು ಇರುವ ಸಮಸ್ಯೆಗಳ ಕುರಿತಂತೆ ಚರ್ಚೆಯಾಗುತ್ತೆ. ಜೊತೆಗೆ ಒಂದು ಫೈನಲ್ ಡಿಸಿಷನ್ ಕೂಡ ತಗೊಳ್ತಾರೆ. ಹೀಗಾಗಿ ಇವತ್ತಾದರೂ ಕಟ್ಟಡ ಮಾಲೀಕರಿಗೆ ಒಂದು ಗುಡ್‌ನ್ಯೂಸ್ ಸಿಗುತ್ತಾ ಏನು ಅನ್ನೋದನ್ನ ಕಾದ್ ನೋಡಬೇಕಿದೆ. ಇವತ್ತು ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಈ ಒಂದು ವಿಶೇಷ ಸಭೆಯನ್ನ ಕರೆಯಲಾಗಿದೆ. ವಿದ್ಯುತ್ ಹಾಗೂ ನೀರಿನ ಸಂಪರ್ಕ ನೀಡುವ ಕುರಿತ ಸಭೆ ಇದು. ಕಳೆದ ತಿಂಗಳು ಸೆಪ್ಟೆಂಬರ್ನಲ್ಲಿ ನಡೆದಿದ್ದ ಸಭೆ ಅಪೂರ್ಣವಾಗಿತ್ತು. ಮತ್ತೊಂದು ಸುತ್ತಿನ ಸಭೆಗೆ ಇವತ್ತು ಸಿಎಂ ಒಂದು ಚಾಲನೆಯನ್ನ ನೀಡಿದ್ದಾರೆ, ಅಂದ್ರೆ ಕರೆಯನ್ನ ಕೊಟ್ಟಿದ್ದಾರೆ. C M Siddaramaiah O C C C ವಿನಾಯಿತಿ ಕುರಿತು ಕಳೆದ ತಿಂಗಳೇ ಒಂದು ಮಹತ್ವದ ಸಭೆಯನ್ನ ನಡೆಸಿದ್ರು. ಇನ್ನು ಅಲ್ಲಿ ಕಾನೂನು ಸಾಧ್ಯತೆಗಳ ಬಗ್ಗೆ ಚರ್ಚಿಸಲಾಗಿತ್ತು. ಇನ್ನು ಸುಪ್ರೀಂ ಕೋರ್ಟ್ ಆದೇಶದಿಂದ ಸಿಸಿ ಒಸಿ ಇಲ್ಲದ ಕಟ್ಟಡಗಳಿಗೆ ವಿದ್ಯುತ್ ಸಂಪರ್ಕ ಸಮಸ್ಯೆ ಉಂಟಾಗಿದ್ದು, ಸರ್ಕಾರ ಬಡವರಿಗೆ ಕಾನೂನು ಚೌಕಟ್ಟಿನಲ್ಲಿ ವಿನಾಯಿತಿ ನೀಡಲು ಚಿಂತನೆಯನ್ನ ನಡೆಸಿತ್ತು ಕಳೆದ ಸಭೆಯಲ್ಲಿ. ಇನ್ನು ಈ ಒಂದು ಫೈನಲ್ ಡಿಸಿಷನ್ ಏನಾಗುತ್ತೆ ಇದೆಲ್ಲವನ್ನು ಕೂಡ ಇವತ್ತು ಕಾದ್ ನೋಡಬೇಕಿದೆ. ಎಸ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಚಪ್ಪ ಸುತ್ತೂರು. ರಾಚಪ್ಪ, ಇನ್ನು ಕಳೆದ ತಿಂಗಳು ಒಂದು ಸಭೆಯನ್ನ ನಡೆಸಿದ್ರು, ಆದ್ರೆ ಅದು ಅಪೂರ್ಣವಾಗಿತ್ತು. ಸೊ ಹೀಗಾಗಿ ಇವತ್ತು ಇನ್ನೊಂದು ಸಭೆ ಇದೆ. ಇವತ್ತಾದ್ರೂ ಕಟ್ಟಡ ಮಾಲೀಕರಿಗೆ ಗುಡ್‌ನ್ಯೂಸ್ ಸಿಗುತ್ತಾ ಹೇಗೆ ಅಂತ?
ಸಿಂಚನ, ಸುಪ್ರೀಂ ಕೋರ್ಟ್ ಆದೇಶ ಏನಿದೆ, ರಾಜ್ಯ ಸರ್ಕಾರ ಈ ಒಂದು ತೀರ್ಮಾನವನ್ನ ಕೈಗೊಳ್ಳಬೇಕು ಅಂತ ನಿರ್ಧಾರವನ್ನ ಕಳೆದ ಸಚಿವ ಕಳೆದ ಸಭೆಯಲ್ಲಿ ಮುಖ್ಯಮಂತ್ರಿಗಳ ನೇತೃತ್ವದ ನಡೆದ ಸಭೆಯಲ್ಲಿ ಕೈಗೊಳ್ಳಲಾಗಿತ್ತು. ಆದ್ರೆ ಆದ್ರೆ ಸುಪ್ರೀಂ ಕೋರ್ಟ್ನ ಆದೇಶವನ್ನ ಇತರ ರಾಜ್ಯಗಳು ಪಾಲಿಸಿದ್ದೇ ಆದಲ್ಲಿ ನಮ್ಮ ಸರ್ಕಾರ ಯಾವ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಬಗ್ಗೆ ಪರಿಶೀಲನೆ ಮಾಡಿ ವರದಿಯನ್ನು ಕೊಡಿ ಅಂತ ಮುಖ್ಯ ಕಾರ್ಯದರ್ಶಿಗಳಿಗೆ ಮತ್ತು ಅಡ್ವೊಕೇಟ್ ಜನರಲ್ ಅವರಿಗೆ ಮುಖ್ಯಮಂತ್ರಿಗಳು ಸೂಚನೆಯನ್ನು ಕೊಟ್ಟಿದ್ರು. ಅದರಂತೆ ಒಂದ್ ವೇಳೆ ನಾವು ಈಗಾಗಲೇ ಸಿಸಿ ಮತ್ತು ಓಸಿ ಇಲ್ಲದೆ, ಅಂದ್ರೆ ಕಂಪ್ಲೀಷನ್ ಸರ್ಟಿಫಿಕೇಟ್ ಮತ್ತು ಆಕ್ಯುಪೇಷನ್ ಸರ್ಟಿಫಿಕೇಟ್ ಇಲ್ಲದೆ ಇರುವಂತಹ ಮನೆಗಳಿಗೆ ಸರ್ಕಾರ ವಿದ್ಯುತ್ ಸೌಲಭ್ಯ ಮತ್ತು ನೀರನ್ನ ಕೊಡ್ ಪೂರೈಕೆ ಮಾಡ್ಲಿಕ್ಕೆ ಒಂದ್ ವೇಳೆ ಮಾಡಿದ್ದೇ ಆದಲ್ಲಿ ಅದು ಸುಪ್ರೀಂ ಕೋರ್ಟ್ನ ಆದೇಶವನ್ನ ಉಲ್ಲಂಘನೆ ಆಗತ್ತಾ ಅಂತ ಅನ್ನೋದನ್ನ ಪರಿಶೀಲನೆ ನಡೆಸಬೇಕಾಗತ್ತೆ. ಎರಡನೇದಾಗಿ, ಈ ಪ್ಲಾನಿಂಗ್ ಅಪ್ರೂವಲ್ ಇಲ್ಲ ಅಪ್ರೂವಲ್ ಇಲ್ಲದೆ ಇರುವಂತಹ ಪ್ರದೇಶಗಳಲ್ಲಿ ಮತ್ತು ರೆವಿನ್ಯೂ ಲೇಔಟ್ಗಳಲ್ಲಿ ನೀವು ಸರ್ಕಾರದ ಯಾವುದೇ ಅನುಮೋದನೆಗಳನ್ನ, ಪ್ಲಾನ್ಗಳನ್ನ, ಆಕ್ಷನ್ಗಳನ್ನ ಅವರು ಪಡೆದೇ ಪಡೆಯದೇನೆ ಸರ್ಕಾರಕ್ಕೆ ಯಾವುದೇ ಶುಲ್ಕವನ್ನು ಪಾವತಿ ಮಾಡದೇ ಮನೆ ನಿರ್ಮಾಣ ಮಾಡಿರ್ತಾರೆ. ಸಿಸಿ ಮತ್ತು ಆ ಪ್ಲಾನ್ಗಳನ್ನ ಸಹ ಅಪ್ರೂವಲ್ ಮಾಡುವಂತ ಪ್ರಾಧಿಕಾರಗಳಿಗೂ ಸಹ ಈ ಎಲ್ಲಾ ಮನೆ ಮಾಲೀಕರು ಅಥವಾ ನಿರ್ಮಾಣ ಕಟ್ಟಡ ನಿರ್ಮಾಣ ಮಾಲೀಕರು ಏನು ಮಾಹಿತಿನ ನೀಡದೆ ಕಟ್ಟಡ ನಿರ್ಮಾಣ ಮಾಡಿರುವಂತದ್ದು ಈಗ ರಾಜ್ಯ ಸರ್ಕಾರಕ್ಕೆ ನುಂಗಲು ತುತ್ತಾಗಿದೆ. ಬೆಂಗಳೂರು ನಗರದಲ್ಲೇ ಸುಮಾರು ಬೆಂಗಳೂರು ಹೊರವಲಯ ಏನ್ ಬರ್ತದೆ, ಏನು ನೆಲಮಂಗಲ ಇರ್ಬೋದು, ಸುತ್ತಮುತ್ತ ಇರ್ಬೋದು, ಬೆಂಗಳೂರು ದಕ್ಷಿಣ ಜಿಲ್ಲೆ ಇರ್ಬೋದು, ಅಥವಾ ಚಿಕ್ಕಬಳ್ಳಾಪುರ ಬಾರ್ಡರ್ ಇರ್ಬೋದು, ಅಥವಾ ಈ ಮಹದೇವಪುರ ಯಲಹಂಕ ಸುತ್ತಮುತ್ತ, ಅದೇ ರೀತಿ ಆನೇಕಲ್ ಭಾಗದಲ್ಲಿ ಈ ರೀತಿ ನಾವು ಬೆಂಗಳೂರಿನ ಸುತ್ತಮುತ್ತ ಸುಮಾರು ಹದಿನೈದರಿಂದ ಇಪ್ಪತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಸುಮಾರು ಲಕ್ಷಾಂತರ ಮನೆಗಳ ನಿರ್ಮಾಣ ಮಾಡಲಾಗಿದೆ. ಅದೇ ರೀತಿ ಗ್ರಾಮಾಂತರ ಪ್ರದೇಶಗಳಲ್ಲೂ ಸಹ ಈ ಒಂದು ಪ್ರವೃತ್ತಿ ಮುಂದುವರೆದಿದೆ. ಹೀಗಾಗಿ ಅದನ್ನು ಹೇಗೆ ಮಾಡಬೇಕು ಮತ್ತು ಅವ್ರಿಗೆ ವಿದ್ಯುತ್ ಸಂಪರ್ಕ ಮತ್ತು ನೀರಿನ ಸೌಲಭ್ಯ ಕಲ್ಪಿಸಲಿಕ್ಕೆ ಸರ್ಕಾರದ ಬಳಿ ಅವ್ರಿಗೆ ಅನುಮತಿಯನ್ನು ಪಡ್ಕೊಂಡಿಲ್ಲ. ಹೀಗಾಗಿ ಕಾನೂನಾತ್ಮಕ ತೊಡಕು ಎದುರಾಗತ್ತೆ ಅಂತ ಅನ್ನೋ ಹಿನ್ನೆಲೆಯಲ್ಲಿ ಈಗ ಅಧಿಕಾರಿಗಳಿಗೆ ಮತ್ತು ಕಾನೂನು ತಜ್ಞರಿಗೆ ಅವರ ಅಭಿಪ್ರಾಯವನ್ನು ಸಂಗ್ರಹ ಮಾಡಲಿಕ್ಕೆ ಸೂಚನೆ ಕೊಟ್ಟಿದ್ದಾರೆ. ಇಂದು ಸಂಜೆ ವಿಧಾನಸೌಧದಲ್ಲಿ ನಡೆಯುವಂತ ಸಭೆಯಲ್ಲಿ D C M D K Shivakumar, ಇಂಧನ ಸಚಿವ ಅಂತ ಕೆ ಜೆ ಜಾರ್ಜ್, ಅದೇ ರೀತಿ ಕಂದಾಯ ಸಚಿವರಂತ ಕೃಷ್ಣ ಬೈರೇಗೌಡರು ಮತ್ತು ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಸಚಿವ ಅಂತ ಪ್ರಿಯಾಂಕ ಖರ್ಗೆ ಅವರು ಮತ್ತು ಇತರ ಅಧಿಕಾರಿಗಳು ಭಾಗವಹಿಸಿ ಈ ಸಂದರ್ಭದಲ್ಲಿ ಏನೆಲ್ಲ ಮಾಡಬೇಕು, ನಾವು ಒಂದ್ ವೇಳೆ ತೀರ್ಮಾನ ತೆಗೆದುಕೊಂಡು ಒನ್ ಟೈಮ್ ಸೆಟಲ್ಮೆಂಟ್ ಅನ್ನೋ ರೀತಿ ಅಥವಾ ಈಗಾಗಲೇ ನಿಗದಿತ ಏನು ಸುಪ್ರೀಂ ಕೋರ್ಟ್ ಆದೇಶ ಆದೇಶಕ್ಕೂ ಮುನ್ನ ಮನೆ ಕಟ್ಟಿರುವವರು ಒಂದು, ಅಥವಾ ಮನೆ ಕಟ್ಟಲಿಕ್ಕೆ ಅರ್ಜಿಯನ್ನು ಸಲ್ಲಿಸಿದಂತವ್ರು, ಅಥವಾ ಕಟ್ಟಡ ಕಟ್ಟಡವನ್ನು ಆರಂಭ ಆರಂಭ ಮಾಡಿರೋಂಥವ್ರಿಗೆ ಒನ್ ಟೈಮ್ಗೆ ವಿನಾಯಿತಿನ ಕೊಟ್ಟು ಅವ್ರಿಗೆ ವಿದ್ಯುತ್ ಮತ್ತು ನೀರಿನ ಸೌಲಭ್ಯ ಕಲ್ಪಿಸ್ಲಿಕ್ಕೆ ಅನುಮತಿಯನ್ನು ಕೊಡಬೇಕು ಅಂತ ಬಗ್ಗೆನೂ ಸಹ ಒಂದಷ್ಟು ಚರ್ಚೆ ನಡೆಸಲಾಗಿದೆ. ಕಳೆದ ಅಧಿವೇಶನದಲ್ಲಿ ನಡೆದ ಸಂದರ್ಭದಲ್ಲಿ ಏನು ಸಾವಿರದ ಇನ್ನೂರು ಸ್ಕ್ವೇರ್ ಫೀಟ್ ಒಳಪಟ್ಟು, ಅಂದ್ರೆ twenty by thirty, fifteen by forty ಅಥವಾ ಏನು ಅದಕ್ಕಿಂತ ಕೆಳಪಟ್ಟು ಸಾವಿರದ ಇನ್ನೂರು ಸ್ಕ್ವೇರ್ ಫೀಟ್ ಗಿಂತ ಒಳಪಟ್ಟು ಕಟ್ಟಿರುವಂತವ್ರಿಗೆ ಯಾವುದೇ ಸಿ ಸಿ ಮತ್ತು ಓ ಸಿ ಅವಶ್ಯಕತೆ ಇಲ್ಲ ಅಂತ ಅನ್ನೋದನ್ನ ಬೆಂಗಳೂರು ನಗರದ ವ್ಯಾಪ್ತಿಯಲ್ಲಿ ಒಂದು ಬಿಲ್ ಅನ್ನ ಮಂಡಿಸಿ ಅದಕ್ಕೆ ಅನುಮೋದನೆ ಪಡೆಯಲಾಗಿದೆ. ಇದೇ ಒಂದು ಪ್ರವೃತ್ತಿಯನ್ನ ಇಡೀ ರಾಜ್ಯಾದ್ಯಂತ ಅನ್ವಯ ಮಾಡ್ಲಿಕ್ಕೆ ಆಗತ್ತಾ ಅನ್ನೋ ಬಗ್ಗೆನೂ ಸಹ ಕಾನೂನಾತ್ಮಕ ಅಭಿಪ್ರಾಯ ಸಂಗ್ರಹ ಮಾಡ್ತಾರೆ. ಒಟ್ಟಾರೆಗೆ ರಾಜ್ಯ ಸರ್ಕಾರಕ್ಕೆ ಎರಡು ವಿಷಯಗಳಿಗೆ ಪ್ರಮುಖವಾಗಿ, ಒಂದು, ಈ ರೀತಿ ಮನೆಗಳ ನಿರ್ಮಾಣ ಮಾಡ್ಕೊಂಡವರಿಗೆ ವಿದ್ಯುತ್ ಮತ್ತು ನೀರಿನ ಸೌಲಭ್ಯನ ಕಲ್ಪಿಸುವ ಮೂಲಕ ರೆಗ್ಯುಲರೈಸ್ ಮಾಡುವಂತದ್ದು ಒಂದು ಪ್ರವೃತ್ತಿ ಆದ್ರೆ, ಮತ್ತೊಂದು ಕಡೆ ಇದರ ಮೂಲಕ ಒಂದು ಬಾರಿಯ ದಂಡ ಶುಲ್ಕವನ್ನು ವಿಧಿಸಿ ರಾಜ್ಯ ಸರ್ಕಾರ ಆದಾಯವನ್ನು ಸಂಗ್ರಹ ಮಾಡಿಕೊಂಡು ಅವ್ರಿಗೆ ಈ ಒಂದು ಓ ಸಿ ಮತ್ತು ಸಿ ಸಿ ಅನ್ನು ಕೊಡುವಂತ ಕೊಡುವಂತ ಕ್ರಮಕ್ಕೆ ಸರ್ಕಾರ ತೀರ್ಮಾನ ಕೈಗೊಳ್ಳಬೇಕಾಗತ್ತೆ. ಹಾಗಾಗಿ ರಾಜ್ಯ ಸರ್ಕಾರ ಒಂದು ವೇಳೆ ರೀತಿ ಮಾಡಿದ್ರೆ ಸುಮಾರು ಮೂರರಿಂದ ಎರಡರಿಂದ ಮೂರು ಸಾವಿರ ಕೋಟಿ ರೂಪಾಯಿ ರಾಜ್ಯ ಸರ್ಕಾರಕ್ಕೆ ಆದಾಯ ಬರಬಹುದು. ಅದೇ ದಂಡ ಶುಲ್ಕವನ್ನು ಎಷ್ಟು ಪ್ರಮಾಣದಲ್ಲಿ ವಿಧಿಸಬೇಕು, ಎಷ್ಟು ನಿವೇಶನಕ್ಕೆ, ಎಷ್ಟು ಕಟ್ಟಡಕ್ಕೆ, ಎಷ್ಟು ಅಂತಸ್ತಿನ ಕಟ್ಟಡಕ್ಕೆ ಎಷ್ಟು ನೀವು ದಂಡ ಹಾಕ್ಬೇಕಾಗತ್ತೆ ಮತ್ತು ಎಷ್ಟು ನಿವೇಶನಕ್ಕೆ ಎಷ್ಟು ದಂಡ ಹಾಕ್ಬೇಕಾಗತ್ತೆ, ಟ್ರೀಟ್ಮೆಂಟ್ ಪ್ಲಾಂಟ್ ಪ್ಲಾಂಟ್ ಇರ್ಬೋದು ಅಥವಾ ಯು ಜಿ ಡಿ ಕಲೆಕ್ಷನ್ಸ್ ಇರ್ಬೋದು, ಇವೆಲ್ಲದಕ್ಕೂ ಅಡಿಷನಲ್ಗೆ ನಾವು ಯಾವ ತರ ಚಾರ್ಜಸ್ ಮಾಡ್ಬೇಕಾಗತ್ತೆ, ಮೀಟರ್ಗೆ ಮೀಟರ್ ಕೊಡ್ಬೇಕಾದ್ರೆ ಅದಕ್ಕೆ ಯಾವ ತರ ಚಾರ್ಜಸ್ ಮಾಡ್ಬೇಕಾಗತ್ತೆ, ಅಥವಾ ಟಿ ಸಿ ಅಲ್ಲಿಂದ ಟ್ರಾನ್ಸ್ಫಾರ್ಮ್ ಕನೆಕ್ಟ್ ಮಾಡ್ಲಿಕ್ಕೆ ಮಾಡ್ಬೇಕಾದ್ರೆ, ಅಥವಾ ವಿದ್ಯುತ್ ಕಂಬಗಳನ್ನ ಇಡಬೇಕಾದ್ರೆ, ಇವೆಲ್ಲದನ್ನು ಸಹ ಒಂದಷ್ಟು ಏನು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟರುವಂತ ಅವೆಲ್ಲವನ್ನ ಮಾಹಿತಿಗಳನ್ನ ಅಧಿಕಾರಿಗಳಿಂದ ಮುಖ್ಯಮಂತ್ರಿಗಳ ನೇತೃತ್ವದ ಸಭೆಯಲ್ಲಿ ಅವರು ಮಂಡನೆ ಮಾಡ್ತಾರೆ. ಆಗ ಮುಖ್ಯಮಂತ್ರಿಗಳು ಯಾವ ತೀರ್ಮಾನ ಕೈಗೊಳ್ತಾರೆ, ಬಹುತೇಕ ನಾಳೆ ನಡೆಯುವಂತ ಸಚಿವ ಸಂಪುಟ ಸಭೆಯಲ್ಲಿ ಇದು ಪ್ರಮುಖ ಅಜೆಂಡಾ ಆಗಿರೋ ಕಾರಣಕ್ಕೋಸ್ಕರ ಇಂದು ಮಹತ್ವದ ತೀರ್ಮಾನ ಕೈಗೊಂಡು ದೀಪಾವಳಿಯ ಗಿಫ್ಟ್ ಅನ್ನ ಕೊಡುವಂತ ಸಾಧ್ಯತೆ ಇದೆ ಮತ್ತು ಆ ಮೂಲಕ ರಾಜ್ಯ ಸರ್ಕಾರವೂ ಸಹ ಆದಾಯ ಸಂಗ್ರಹ ಮಾಡಲಿಕ್ಕೆ ಪ್ಲಾನ್ ಅನ್ನು ರೂಪಿಸಿದೆ. ಹೀಗಾಗಿ ಇದು ನಿಜಕ್ಕೂ ಬೆಂಗಳೂರು ಮತ್ತು ಅನಧಿಕೃತವಾಗಿ ಕಟ್ಟಡ ನಿರ್ಮಾಣ ಮಾಡಿರುವಂತಹ ನಿರ್ಮ ಏನು ಮನೆ ಮಾಲೀಕರುಗಳಿಗೆ, ಅದೇ ರೀತಿ ಬಿಲ್ಡರ್ಗಳಿಗೆ ಮತ್ತು ಇದು ಕಳೆದ ಒಂದೂವರೆ ವರ್ಷದಿಂದ ಮನೆ ನಿರ್ಮಾಣ ಮಾಡಿಕೊಂಡು ವಿದ್ಯುತ್ ಮತ್ತು ನೀರಿನ ಸಂಪರ್ಕ ಇಲ್ಲದಿದ್ದಂತಹ ಜನರಿಗೆ ಇದು ಒಂದು ರೀತಿ ಶುಭ ಸುದ್ದಿ ಆಗುವಂತ ಸಾಧ್ಯತೆ ಇದೆ. ಹೀಗಾಗಿ ರಾಜ್ಯ ಸರ್ಕಾರ ಇವೆಲ್ಲದನ್ನು ಸಹ ಇಂದು ಪರಿಶೀಲನೆ ಮಾಡಿ ಒಂದು ತೀರ್ಮಾನವನ್ನು ಪ್ರಕಟ ಮಾಡುವಂತ ಸಾಧ್ಯತೆ ಇದೆ Suchana.
Okay, thank you Rajappa Suttur ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.